ನಾಡಿನ ಸರ್ವ ಜನತೆಗೆ ಎಪ್ಪತ್ತೈದನೇ ಗಣರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. ಶುಭಾಶಯಗಳನ್ನು ಕೋರಿದ್ದಾರೆ ಶ್ರೀ ಟಿ ಎಸ್ ಬಾಲಾಮಣಿ, ನಿರ್ದೇಶಕರು, ಶಿರಸಿ ಅರ್ಬನ್ ಕೋಆಪರೇಟಿವ್ ಬ್ಯಾಂಕ್, ಅಧ್ಯಕ್ಷರು, ದಾಂಡೇಲಿ ನವರಾತ್ರಿ ಉತ್ಸವ ಸಮಿತಿ, ಅಧ್ಯಕ್ಷರು, ಟ್ರಾನ್ಸ್ಪೋರ್ಟರ್ ಅಸೋಸಿಯೇಷನ್ ದಾಂಡೇಲಿ ಮತ್ತು ಮಾಲಕರು, ಯೂನಿವರ್ಸಲ್ ಆಟೋ ದಾಂಡೇಲಿ ಹಾಗೂ ಬಿಜೆಪಿ ಮುಖಂಡರು ಮತ್ತು ಸಮಾಜ ಸೇವಕರು ದಾಂಡೇಲಿ. ಜನಮನದ ನಾಯಕರಾಗಿ ಸರಳ ಸಹೃದಯಿ ವ್ಯಕ್ತಿತ್ವದ ಶ್ರೀ ಟಿ ಎಸ್ ಬಾಲಾಮಣಿಯವರು ದಾಂಡೇಲಿ, ಹಳಿಯಾಳ, ಜೋಯಿಡಾ ತಾಲೂಕಿನ ಸಮಸ್ತ ನಾಗರಿಕರಿಗೆ ಗಣರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳನ್ನು ಕೋರಿದ್ದಾರೆ.
ನಾಡಿನ ಜನತೆಗೆ ಆ, ಗಣರಾಜ್ಯದ ಹಬ್ಬದ ಶುಭಾಶಯಗಳು ಹಾಗೂ ಆ, ದಾಂಡೇಲಿ, ಹಳಿಯಾಳ್ ಮತ್ತು ಜೋಯಿಡಾ ತಾಲೂಕಿನ ಸಬ್ ಎಲ್ಲರಿಗೂ ನಾನು ಶುಭ ಕೋರುತ್ತಾ, ಆ, ಎಲ್ಲರನ್ನೂ ಒಳ್ಳೆಯದಾಗಲಿ ಅಂಥೇಳಿ ಕೋರ್ತಾ ಇದ್ದೇನೆ.